ನನ್ನ ಹೆಸರು ಕೃತಿಕಾ. ನಾನು batch ALJ 438, Saturday Sunday 10 to 11 AM ಬ್ಯಾಚ್ಗೆ student. ನನ್ನ ಟೀಚರ್ ಕೋಆರ್ಡಿನೇಟರ್ ಹೆಸರು ಜನಾರ್ದನ AL. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಜನಾರ್ದನ್ ಅವರೇ, ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ರೋಹಿಣಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬರ್ನಾಲಿ ಚಲಿಹಾ. ನಾನು ಪ್ರಯತ್ನ ಮಾಡುತ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನ್ಶುಲ್. ನನ್ನ ಮನೆ ಕಾಡುಬಿಸನಹಳ್ಳಿರಲ್ಲಿದೆ. ನನ್ನ ಬ್ಯಾಚ್ ಸಂಖ್ಯೆಗೆ ALJ 438. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಷಾ ಮತಿಕೃಷ್ಣ. ನಾನು ಬೆಂಗಳೂರಿನಲ್ಲಿ 2010ಲಿಂದ ಇದ್ದೇನೆ. ನಾನು ಈಗ ನನ್ನ ವರ್ಕ್ ಪ್ಲೇಸಲ್ಲಿ ಎಲ್ಲ ಸಬ್ ಸ್ಟಾಫ್ಸಲ್ಲಿ ಕನ್ನಡಲ್ಲೂ ಮಾತಾಡ್ತೀನಿ. ಸೊ ನನಗೂ ತುಂಬ ಸಂತೋಷವಾಗಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶೋಭಾ ವಾಸುದೇವನ್. ಇಂದು ನಾನು ಕನ್ನಡ ಮಾತನಾಡಬಲ್ಲೆ. ಅವರ ಗುರು ಶ್ರೀ ತುಕಾರಾಮ್ ಅವರೇ. ಮುಂದಿನ 5ರಿಂದ 6 ತಿಂಗಳಲ್ಲಿ ನಾನು ಕನ್ನಡ ಆತ್ಮವಿಶ್ವಾಸದಿಂದ ಮಾತಾಡುತ್ತೇನೆ, ಖಂಡಿತ ಮಾತಾಡುತ್ತೇನೆ. ಧನ್ಯವಾದಗಳು.
ನಮಸ್ಕಾರ. ನಾನು ಶಾಂತ. ನಮ್ಮ ಊರು ಕೇರಳ. ನಾನು ಬೆಂಗಳೂರು ಬಂದು 3 ವರ್ಷ ಆಯಿತು. ಧನ್ಯವಾದಗಳು ತುಕಾರಾಮ್ ಸರ್. ನಾನು ಕನ್ನಡದಲ್ಲಿ ಮಾತನಾಡ ಪ್ರಯತ್ನಿಸುತ್ತೇನೆ. ಈಗ ನಾನು ಮನೆಯಲ್ಲೇ ಕನ್ನಡ ಮಾತಾಡ್ತೇನೆ. ಖಂಡಿತ ಸ್ವಲ್ಪ ದಿನ ನಂತರ ನಾನು ಜಾಸ್ತಿ ಕನ್ನಡ ಮಾತಾಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ಶುಭ ಮಧ್ಯಾಹ್ನ. ನನ್ನ ಹೆಸರು ಸಂಗೀತ ವೆಂಕಟರಾಮನ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೀನಾಕ್ಷಿ. ನನ್ನ ಊರು ಬ್ಯಾಂಗ್ಳೂರು. ನಾನು ವೆಡ್ಡಿಂಗ್ ಕೊರಿಯೋಗ್ರಾಫರ. ಈಗ 2 ತಿಂಗಳು ನನ್ನ ಈ ಕನ್ನಡ ತರಗತಿ ಜಾಯಿನ್ ಮಾಡಿ 80-85% ನನಗೆ ಕನ್ನಡ ಗೊತ್ತು ಆ್ಯಂಡ್ ಸ್ವಲ್ಪ ಜಾಸ್ತಿ ಕನ್ನಡ ಕಾನ್ಫಿಡೆನ್ಸ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ವೇತಾ. ನನ್ನ ಊರು ಚೆನ್ನೈ ಸಿಟಿ, ತಮಿಳುನಾಡು. ನಾನು ಬೆಂಗಳೂರಿನಲ್ಲಿ 8 ವರ್ಷವರೆ. ನನ್ನ ಶಿಕ್ಷಕ ತುಕಾರಾಮ್ ಸರ್ ಅವರು ಮಕರಂದ ಕನ್ನಡ ತರಗತಿ ಉತ್ತಮ ಅವಕಾಶ. ಧನ್ಯವಾದಗಳು.
ನಮಸ್ಕಾರ. ಕನ್ನಡ ಭಾಷಾ ತರಗತಿ ತುಂಬ ಚೆನ್ನಾಗಿದೆ. ಸುಮನ ಮೇಡಮ್ ಅವರೇ ನಮಗೆ ಶಾಲಾ ವಿದ್ಯಾರ್ಥಿಗಳಂತೆ ತಾಳ್ಮೆ ಮತ್ತು ಪ್ರೀತಿಯಿಂದ ಪಾಠ ಮಾಡುತ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಾರ್ಜ್. ನಾನು ಕಳೆದ 6 ವರ್ಷಗಳಿಂದ ಬ್ಯಾಂಗ್ಳೂರಿನಲ್ಲಿ ವಾಸಿಸುತ್ತಿದ್ದೇನೆ. ಆದರೆ ನಮ್ಮ ಶಿಕ್ಷಕಿ ಸುಮನಾ ಅವರೇ ತುಂಬ ಚೆನ್ನಾಗಿ ಕಲಿಸುತ್ತಾರೆ. ಅವರೇ ತುಂಬ ತಾಳ್ಮೆಯಿಂದಿರುತ್ತಾರೆ. ತರಗತಿ ತುಂಬ ಇಷ್ಟಪಡುತ್ತೇನೆ. ಈ ತರಗತಿಗಳು ಮುಗಿದ ನಂತರ ನಾನು ಸುಧಾರಿಸಲು ಕನ್ನಡ ಮಾತನಾಡುತ್ತಲೇ ಇರುತ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಕೇಶ್. ಇವತ್ತು ನಾನು ಮಾತನಾಡುತ್ತೇನೆ ಸ್ವಲ್ಪ ಕನ್ನಡ. ಭವಿಷ್ಯದಲ್ಲಿ ನನ್ನ ಪ್ರಯಾಸ ತುಂಬ ಕನ್ನಡ ಮಾತಾಡುತ್ತೇನೆ. ನಮ್ಮ ಅಧ್ಯಾಪಿಕ ಸುಮನಾ ಅವರೇ, ತುಂಬ ಧನ್ಯವಾದ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ, ನಾನು ಮೌಮಿತಾ. ನನಗೆ ಕನ್ನಡ ಕಲಿಯಲು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. 20 ರೂಪಾಯಿ ಕೊಡಿ, ಚೇಂಜ್ ಇಲ್ಲ. ರಿಸೆಪ್ಷನ್ನಲ್ಲಿ ವೇಟ್ ಮಾಡಿ, ಕುಳಿತುಕೊಳ್ಳಿ, ಬನ್ನಿ, BP check ಮಾಡಿ. ಆಸ್ ನಮಸ್ಕಾರ ಡಾಕ್ಟರ್, ಹೇಗಿದ್ದೀರಾ? ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಸ್ವಲ್ಪ ನೀರು ಬೇಕು, ನೀರು ಕೊಡಿ.
ಶುಭೋದಯ. ನಾನು ಡಾಕ್ಟರ್ ಫಜೀಲತ್. ಆ್ಯಂಡ್ ನಮ್ಮ ಶಿಕ್ಷಕರೇ ವಿಜಯಶ್ರೀ ಅವರು, ನಮ್ಮ ಶಿಕ್ಷಕರಿಗೆ ವಿಶೇಷ ಧನ್ಯವಾದ ನಮಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ. ನಿಮ್ಮ ಆರ್ಗನೈಸೇಷನ್ಗೆ ಇನ್ನೊಂದು ಸಾರಿ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಜ್ಯೋತಿ ಕೃಷ್ಣಮೂರ್ತಿ. ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಹೇಗಿದ್ದೀರಾ? ಬಂದೀರಾ? ಯಾವಾಗ ಬಂದ್ರಿ? ಎಲ್ಲಿ ಹೋಗಿದ್ರಿ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದೀಪಕ್ ಪ್ರಧಾನ್. ನನ್ನ ಹುಟ್ಟೂರು ಮುಂಬೈ. ನಾನು ಶೋಭಾ ನಗರದಲ್ಲಿ ವಾಸಿಸುತ್ತಿದ್ದೇನೆ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಕೌಸಲ್ಯ. ನನ್ನ ವಯಸ್ಸು 65. ನಾನು ಅನೆಸ್ಥೆಟಿಸ್ಟ್ ಬೈ ಪ್ರೊಫೆಷನ್. ನಾನು 2008ರಲ್ಲಿ ಬೆಂಗಳೂರಿಗೆ ಶಿಫ್ಟ್ ಆಗತ್ತೆ. ತುಂಬ ಸಂತೋಷ. ನಮ್ಮ ವಿಜಯಶ್ರೀ ಮ್ಯಾಮ್ ಅವರಿಗೆ ತುಂಬ ಧನ್ಯವಾದಗಳು.
ಕನ್ನಡ ಕಲಿಕೆಯು ಇಂಥವರೆಗೆ ಒಳ್ಳೆ ಅನುಭವ ಆಗಿದೆ. ಇನ್ನ ಮುಖ್ಯವಾಗಿ ತರಗತಿಯಲ್ಲಿ ನಡೆಯುವ ಕನ್ನಡ ಸಂಭಾಷಣೆಗಳು ನಮ್ಮ ಜನಸಮುಖ ಮಾತಾಡುವ ಧೈರ್ಯ ನಿರ್ಮಿಸುವುದಕ್ಕೆ ಬಲವಾಗುತ್ತವೆ.
ನಮಸ್ಕಾರ,
ಶುಭ ಸಾಯಂಕಾಲ. ನಮ್ಮ ಹೆಸರು ಸುಜಾತ. ನಾನು ವಿಜಯಶ್ರೀ ಮ್ಯಾಮ್ ಕ್ಲಾಸ್ನಲ್ಲಿ ಇದ್ದೀನಿ. ಕನ್ನಡ ನಾವು ಕೆಲಸದವ್ರ ಜೊತೆ ಸ್ವಲ್ಪ ಸ್ವಲ್ಪ ಇವಾಗ ಮಾತಾಡ್ತಾ ಇದ್ದೀವಿ. ಎಲ್ಲಿನ ಅಂಗಡಿ ಹೋಗಿದ್ರೇನು ಸ್ವಲ್ಪ ಕನ್ನಡದಲ್ಲಿ ಮಾತಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ತುಂಬ ಧನ್ಯವಾದ. ನಮಸ್ಕಾರ.
ನಮಸ್ಕಾರ. ನನ್ನ ಹೆಸರು ಅಮೋಲ್ ನೆವಾಸ್ಕರ್. ನಾನು ಕೊಡಿಗೆಹಳ್ಳಿಯ ಶ್ರೀರಾಮ್ ಶ್ರೇಯಸ್ ಅಪಾರ್ಟ್ಮೆಂಟ್ನಲ್ಲಿ ವಾಸವಾಗಿದ್ದೇನೆ. ನನ್ನ ಮಾತೃಭಾಷೆ ಮರಾಠಿ ಮತ್ತು ನನ್ನ ಊರು ಇಂದೋರ್ ಇದೆ. ಬೆಂಗಳೂರು ಅಪಾರ್ಟ್ಮೆಂಟ್ ಫೆಡರೇಷನ್ ಅವರ ಉತ್ತಮ ಪ್ರಯತ್ನಕ್ಕಾಗಿ ನನ್ನ ಹೃದಯದಿಂದ ಧನ್ಯವಾದಗಳು. ನಮ್ಮ ಟೀಚರ್ ಮೇಡಮ್ ಮಂಜುಳಾ ರಾವ್ ಅವರ ಅತ್ಯುತ್ತಮ ತರಬೇತಿಯಾಗಿ ವಿಶೇಷ ಧನ್ಯವಾದಗಳು. ಇದು ಕನ್ನಡದಲ್ಲಿ ಮಾತನಾಡುವ ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದೆ.
ಎಲ್ಲರಿಗೂ ನಮಸ್ಕಾರ. ಮೊದಲ ನಾನು ನನ್ನ ಬಗ್ಗೆ ಹೇಳುತ್ತೀನಿ. ನನ್ನ ಹೆಸರು ಮಹೇಶ್ ಸುಂದರಿ ಜಯರಾಜ್. ನಮ್ಮ ಕ್ಲಾಸ್ ಟೀಚರ್ ಭೀಮಾಶಂಕರ್ ಅವರು ಒಳ್ಳೆಯವರು. ಅವರು ಕ್ಲಾಸಲ್ಲಿ ಎಲ್ಲರಿಗೂ ಅಥವಾ ತಂದ ಚೆನ್ನಾಗಿ ಈಗ ಸ್ವಲ್ಪ ಸ್ವಲ್ಪ ಕನ್ನಡ ಬರ್ತಿತ್ತೆ. ಅಂಗಡಿಗೆ ಹೋಗಿದ್ರೆ ಕನ್ನಡದಲ್ಲಿ ಮಾತಾಡ ಶುರು ಮಾಡಿದೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂಜೀವ್ ಮೆಹ್ರಾ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮಿ. ನನಗೆ ತುಂಬ ಇಷ್ಟ ಕನ್ನಡದಲ್ಲಿ ಮಾತನಾಡೋಕ್ಕೆ. ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ, ಶುಭ ಸಂಜೆ. ನನ್ನ ಹೆಸರು ಸ್ಟೀಫನ್. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.
ಎಲ್ಲರಿಗೂ ನಮಸ್ಕಾರ. ಸಿಗಲಿಲ್ಲ ಸಿಕ್ಕಿತು. ಚಿಕ್ಕಪ್ಪ, ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಮ್ಮ ಕನ್ನಡ ಭಾಷೆಯಿಂದ. ಧನ್ಯವಾದಗಳು ಎಲ್ಲ ಮಕರಂದ ಬಳಗ.